ಸ್ವಾಮಿ ಶರಣಮಯ್ಯಪ್ಪ. ನಾವು ಸ್ವಾಮಿ ಶರಣು, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಸೊಳ್ಳೆಪುರ ಗ್ರಾಮದಿಂದ ಸ್ವಾಮಿ. ಇಪ್ಪತ್ತೇಳು ವರ್ಷದಿಂದ ಸನ್- ಸತತವಾಗಿ ಅಯ್ಯಪ್ಪನ ಮಾಲೆ ಧರಿಸ್ತಾ ಇದೀವಿ ಸ್ವಾಮಿ. ಆ ಅಯ್ಯಪ್ಪ ಬ- ಸ್ವಾಮಿ ಭಕ್ತಿಗೆ ನಾವು ಪಾತ್ರರಾಗಿದ್ದೀವಿ. ಆಲೇ ಒಂಬತ್ತು ವರ್ಷದಿಂದ ಪಾದಯಾತ್ರೆ ಸುಧಾ ಮಾಡ್ತಾ ಇದೀವಿ ಸ್ವಾಮಿ ಶರಣು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಆಶೀರ್ವಾದ ಮಾಡಬೇಕು ಅಂತ ಅಯ್ಯಪ್ಪ ಸ್ವಾಮಿ ಕೇಳ್ತಾ ಇದ್ದೀವಿ ಸ್ವಾಮಿ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡ್ರೆ ಭಕ್ತರಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಯ್ಯಪ್ಪ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಒಳ್ಳೇದು ಮಾಡಲಿ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ.
ಸ್ವಾಮಿ, ನೀವು ಊರಿಂದಲೇ ಪಾದಯಾತ್ರೆ ಮಾಡಬೇಕು ಅಂತ ಏಕೆ ಅನ್ನಿಸ್ತು ಸ್ವಾಮಿ ನಿಮಗೆ?
ಸಂಬಳ ಊರಿಂದ ಪಾದಯಾತ್ರೆ ಮಾಡಬೇಕು ಅಂತ ಸಂಬಳ ನನಗೆ ಅಯ್ಯಪ್ಪ ಸ್ವಾಮಿ ಮೇಲೆ ಭಾರಿ ನಂಬಿಕೆ ಸ್ವಾಮಿ, ಭಾರಿ ಭಕ್ತಿ. ನನ್ನ ಉಸಿರೇ ಅಯ್ಯಪ್ಪ, ನನ್ನ ಜೀವ ಅಯ್ಯಪ್ಪ. ಹಂಗಾಗಿ ನಮ್ಮೇಲೆ ನಾನು ತೊಂಬತ್ತೆರಡನೇ ತೊಂಬತ್ಮೂರನೇ ಇಸ್ವಿಲಿ ಸ್ವಾಮಿಗಳೇ ನಾನು ಆರ್ಮಿಗೆ ಸೇರ್ಕೋಬೇಕು, ದೇಶ ಕಾಯಬೇಕು ಅನ್ನೋ ಒಂದು ಹಂಬಲ ಇತ್ತು ಸ್ವಾಮಿ ಶರಣು ನನಗೆ. ಹಂಬಲ ಇದ್ದಾಗ ಮ್, ನಾನು ಒಬ್ಬನೇ ಮಗ ಇದ್ರು, ನಾನು ನಮ್ಮ ಅಣ್ಣ ಒಬ್ಬರು ಮೋಹನ ಅಂತ ಇದ್ರು ಸ್ವಾಮಿಗಳೇ. ಇಬ್ಬರೊಳಗೆ ತೊಂಬತ್ಮೂರಲ್ಲಿ ಆಫರ್ ಬಂತು ಸ್ವಾಮಿಗಳೇ, ಶ್ರೀರಂಗಪಟ್ಟಣ ಬ್ಯಾಚಲ್ಲಿ, ತೊಂಬತ್ಮೂರು ಬ್ಯಾಚಲ್ಲಿ ಕಳಿಸ್ತಾ ಹೋಗ್ಬಿಟ್ರು ಸ್ವಾಮಿಗಳೇ. ಇಪ್ಪತ್ತೇಳು ವರ್ಷದಿಂದ ಪ ಶಬರಿಮಲೆಗೆ ಹೋಗ್ತಾ ಇದ್ನಲ್ಲ, ಏನೋ ಮಧ್ಯದಲ್ಲಿ ಅನ್ನಿಸ್ತು, ಈ ಪಾದಯಾತ್ರೆ ಸೇವೆನಲ್ಲಾದರೂ ನಮ್ಮ ದೇಶಕ್ಕೆ ಒಂದು ಜನರಿಗೆ ಒಂದು ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ ಸ್ವಾಮಿ ಪಾದಯಾತ್ರೆನ ಕೈಗೊಂಡೆ. ಅಯ್ಯಪ್ಪ ಸ್ವಾಮಿ ಇವತ್ತುವರೆಗೂ ನನಗೆ ಪಾದಯಾತ್ರೆನಲ್ಲಿ ನಾನು ಶಬರಿಮಲೆ ಪಾದಯಾತ್ರೆ ಹೋದಾಗ ಸ್ಟಾರ್ಟಿಂಗ್ ಹೋದಾಗ ಸಂಬಳ ಎರಡು ಸಾವಿರದ ನಾಲ್ಕು ನಾಲ್ಕರಲ್ಲಿ ನೂರ ಇಪ್ಪತ್ತೈದು ಕೆ ಜಿ ಇದೆ ಸ್ವಾಮಿಗಳೇ. ಒಬ್ಬರೇ ಹೋಗಿದ್ದು ಪಾದಯಾತ್ರೆ ಸ್ವಾಮಿಗಳೇ, ಏನೂ ತೊಂದರೆ ಆಗಲಿಲ್ಲ ಸ್ವಾಮಿ. ಅವತ್ತು ಹದಿನೆಂಟು ದಿವಸಕ್ಕೆ ಶಬರಿಮಲೆಗೆ ಹೋದೆ ಸ್ವಾಮಿ. ಅಯ್ಯಪ್ಪ ಅವತ್ತಿನ ಇವತ್ತುವರೆಗೆ ಸ್ವಾಮಿ ನಮ್ಮನ್ನ ಕಾಪಾಡ್ತಲೇ ಬಂದಿದ್ದಾರೆ. ಅಯ್ಯಪ್ಪ ನಮ್ಮ ಭಾರತದ ಜೀವರಾಶಿಗಳು ಒಳ್ಳೇದು ಮಾಡಲಿ, ಎಲ್ಲರೂ ಕಾಪಾಡಲಿ ಅಂತ ಬೇಡ್ಕೊತೀನಿ ಸ್ವಾಮಿ ಸ್ವಾಮಿ ಅಯ್ಯಪ್ಪ.
ಈಗ ಒಬ್ಬರೇ ಪಾದಯಾತ್ರೆ ಮಾಡ್ತೀರಲ್ಲ ಸ್ವಾಮಿ, ನಿಮಗೆ ಮಧ್ಯದಲ್ಲಿ ಯಾವ್ದಾರ ವ್ಯವಸ್ಥೆ ವ್ಯವಸ್ಥೆ ಏನಾದರೂ?
ಇಲ್ಲ ಸ್ವಾಮಿಯವರ ಮಧ್ಯದಲ್ಲಿ ಸ್ವಾಮಿ ಶರಣ ಏನು ವ್ಯವಸ್ಥೆಗಳು ಸ್ವಾಮಿ, ನಿಮ್ಮ ಭಕ್ತರಿಗೆ ನೋಡಿ ಸ್ವಾಮಿ, ನೀವೇ ನೋಡಿ. ಆ, ಈಗ ನಮಗೆ ಫಲಾಹಾರ ಕೊಡ್ತಿದ್ರಿ ಸ್ವಾಮಿ ಶರಣು, ಆ, ಟೀ ಕೊಡ್ತಿದ್ರಿ. ಹಂಗೆ ಸ್ವಾಮಿಯವ್ರ ಮಧ್ಯದಲ್ಲಿ ಎಲ್ಲ ಸ್ವಾಮಿಯವ್ರು ಮಾಡ್ತಾ ಇರ್ತಾರೆ. ಆಮೇಲೆ ಏನೂ ತೊಂದರೆ ಇಲ್ಲ ಸ್ವಾಮಿ. ಅಯ್ಯಪ್ಪನ ನಂಬಿದವ್ರಿಗೆ ಏನಾರು ಒಂದು ಬತ್ತಲೇ ಇರ್ತಾರೆ ಸ್ವಾಮಿ, ಯಾರಾದರೂ ಏನಾರು ಕೊಡ್ತಲೇ ಇರ್ತಾರೆ, ಹೋಯ್ತಲೇ ಇರ್ತೀವಿ ಸ್ವಾಮಿ. ಅದ್ ಬೇಜಾರು ಅಂತ ಅನ್ಸೋದೇ ಇಲ್ಲ. ಸ್ವಾಮಿ ಶರಣು ಸ್ವಾಮಿ ಶರಣು ಮಾಡ್ಕೊಂಡು ಹೋಯ್ತಲೇ ಇರ್ತೀವಿ.
ಈಗ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಸೊಳ್ಳೆಪುರ ಗ್ರಾಮದಿಂದ ನೀವು ದೊಡ್ಡ ಪಾದಯಾತ್ರೆ ಶುರು ಮಾಡಿದ್ದೀರಾ. ಎಷ್ಟು ದಿನಕ್ಕೆ ಹೋಗ್ತೀರಿ ಶಬರಿಮಲೆಗೆ?
ಹೌದು ಸ್ವಾಮಿ. ಸಂಬಳ ನಾನು ಆಗ ಹದಿನೇಳು ಹದಿನೆಂಟು ದಿನಕ್ಕೆ ಹೋಯ್ತಾ ಇದ್ದೆ ಸ್ವಾಮಿ, ಹೋಗ್ತಾ ಇದ್ದೆ ಸ್ವಾಮಿಗಳೇ. ಈ ವ- ಈ ವರ್ಷ ನೋಡ್ಬೇಕು ಸ್ವಾಮಿ. ಅಲ್ಲೇ ಒಂದು ಐದು ವರ್ಷ ಗ್ಯಾಪ್ ಆಯ್ತು ಸ್ವಾಮಿಗಳು.
ಹಾಂ ಹಾಂ
ಈ ವರ್ಷ ಅಲ್ಲೇ ಏಜ್ ಹೋಯ್ತಾ ಆಯ್ತಾ ಆಯ್ತಾ ಅಂದ್ರೆ ಎಷ್ಟು ನಡಿ ಎಷ್ಟು ಎಷ್ಟು ದಿವಸ ಅನ್ನೋದು ಗೊತ್ತಿಲ್ಲ ಸ್ವಾಮಿಗಳೇ.
ಹಾಂ ಏಜ್ ಆಗ್ತಾ ಇದೆ, ಎಷ್ಟು ವರ್ಷ ಎಷ್ಟನೇ ದಿನಕ್ಕೆ ಹೋಗ್ತೀವಿ ಅನ್ನೋದು ಗೊತ್ತಾಗ ಹೇಳಕ್ಕೆ.
ಅಂದ್ರೆ ನಾವು ಹದಿಮೂರಕ್ಕೆ ರೀಚ್ ಆಗ್ಲೇಬೇಕು ಸ್ವಾಮಿಗಳೇ.
ಹಾಂ ಹಾಂ
ಹದಿಮೂರಕ್ಕೆ ದೊಡ್ಡ ಪದ ನಿಲ್ಲಿಸ್ಬಿಡ್ತಾರೆ ಅಲ್ಲಿ, ಹದಿಮೂರಕ್ಕೆ ರೀಚ್ ಆಗಬೇಕು. ಅವ್ನು ನಡಿತೀನಿ ಸ್ವಾಮಿಗಳೇ, ನೋಡೋದು ಬೆಳಗ್ಗೆ ಹೊತ್ತು ನಡಿತೀನಿ, ರಾತ್ರಿ ಹೊತ್ತು ನಡಿತೀನಿ ಸ್ವಾಮಿಗಳೇ. ಎಷ್ಟು ದಿವಸ ಆಗ್ತದೆ ನೋಡ್ಬೇಕು ಸ್ವಾಮಿ.
Okay sir.